Ladies and gentleman, POCSO case ಆರೋಪಿ ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು ನಾಲ್ವರಿಗೆ ಕೋರ್ಟ್ ಸಮನ್ಸ್ ಜಾರಿಯಾಗಿದೆ. ಯಡಿಯೂರಪ್ಪ ಮೇಲಿನ ಪೋಕ್ಸೋ ಕೇಸ್ ವಿರೋಧಿಗಳಿಗೆ ವರದಾನವಾಗೋದ್ರಲ್ಲಿ ಸಂಶಯವಿಲ್ಲ. ಆದರೆ ಯಡಿಯೂರಪ್ಪ ಮಕ್ಕಳ ಪಾಲಿಗೆ ಬಿಸಿ ತುಪ್ಪವಾಗಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಪವಿತ್ರ. ಅಪ್ರಾಪ್ತೆ ಮೇಲಿನ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಡಿಸೆಂಬರ್ 2ರಂದು ಖುದ್ದು ಹಾಜರಾಗುವಂತೆ ಮಾಜಿ ಸಿಎಂ ಯಡಿಯೂರಪ್ಪ ಸೇರಿದಂತೆ ನಾಲ್ವರಿಗೆ ವಿಶೇಷ ಕೋರ್ಟ್ ಸಮನ್ ಜಾರಿ ಮಾಡಿದೆ. ಯಡಿಯೂರಪ್ಪ ಸೇರಿದಂತೆ ಆರೋಪಿಗಳಾದಂತಹ ಅರುಣ್, ಮರಿಸ್ವಾಮಿ, ರುದ್ರೇಶ್ಗೆ ಸಮನ್ಸ್ ನೀಡಲಾಗಿದೆ. ನಿರೀಕ್ಷಣಾ ಜಾಮೀನು ಪಡೆದಿದ್ದಂತಹ ಯಡಿಯೂರಪ್ಪ ಕೋರ್ಟ್ಗೆ ಹೋಗೋದನ್ನ ತಪ್ಪಿಸಿಕೊಳ್ತಾ ಇದ್ರು. ಅಲ್ಲದೆ ಪ್ರಕರಣ ರದ್ದತಿಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದರೆ ಯಡಿಯೂರಪ್ಪ ಕೋರ್ಟ್ಗೆ ಹಾಜರಾಗುವಂತೆ ವಿಶೇಷ ಅಭಿಯೋಜಕರು ಮನವಿ ಮೇರೆಗೆ ನಾಲ್ವರಿಗೆ ಸಮನ್ಸ್ ಜಾರಿಯಾಗಿದೆ. ಅಪ್ರಾಪ್ತಿಯ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಸಂತ್ರಸ್ತೆ ತಾಯಿ 2024ರ ಮಾರ್ಚ್ 14ರಂದು ಸದಾಶಿವನಗರ ಪೊಲೀಸ್ ಠಾಣೆಗೆ ದೂರನ್ನ ಸಲ್ಲಿಸಿದ್ರು. ದೂರನ್ನ ಆಧರಿಸಿ ಎಫ್ಐಆರ್ ದಾಖಲಾಗಿತ್ತು. ಬಳಿಕ ಸಿಐಡಿಗೆ ತನಿಖೆ ವರ್ಗಾವಣೆಯಾಗಿತ್ತು. ಯಡಿಯೂರಪ್ಪ ವಿರುದ್ಧ ಸಿಐಡಿ ಆರೋಪ ಪಟ್ಟಿ ಸಲ್ಲಿಸಿತ್ತು. ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಪಡೆದಿದ್ದಂತಹ ಯಡಿಯೂರಪ್ಪ ಡಿಸೆಂಬರ್ 2ರಂದು ಕೋರ್ಟಿಗೆ ಖುದ್ದು ಹಾಜರಾತಿಗೆ ಸೂಚಿಸಿ ಸಮನ್ಸ್ ಜಾರಿ ಮಾಡಲಾಗಿದೆ. ರಾಜಕೀಯ ಸಂಧ್ಯಾಕಾಲದಲ್ಲಿರುವಂತಹ ಯಡಿಯೂರಪ್ಪ ಪೋಕ್ಸೋ ಪ್ರಕರಣದಲ್ಲಿ ಸಿಲುಕಿ ನಲುಗಿದ್ದಾರೆ. ಇಳಿ ವಯಸ್ಸು, ನಿವೃತ್ತಿ ಅಂಚಿನಲ್ಲಿರುವಂತಹ ಯಡಿಯೂರಪ್ಪಗೆ ಪಕ್ಷದಲ್ಲಿ ಅಧಿಕ ಶತ್ರುಗಳಿದ್ದಾರೆ. ಬಿಜೆಪಿಯಿಂದ ಉಚ್ಚಾಟನೆಯಾದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಯಡಿಯೂರಪ್ಪ ಕಟ್ಟ ವಿರೋಧಿಯಾಗಿದ್ರೆ, ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ, ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಮಧು ಬಂಗಾರಪ್ಪ, ಬಿಪಿ ಹರೀಶ್, ಬೇಳೂರು ಗೋಪಾಲಕೃಷ್ಣ ಕೂಡ ವಿರೋಧಿಗಳಾಗಿದ್ದಾರೆ. BSY ಪುತ್ರ ವಿಜಯೇಂದ್ರ ಎರಡನೇ ಬಾರಿಗೆ ಪಕ್ಷದ ಅಧ್ಯಕ್ಷನಾಗಲು ಕಸರತ್ತನ್ನ ನಡೆಸಿದರೆ, ಇತ್ತ ಶಿವಮೊಗ್ಗದ ಹಾಲಿ ಸಂಸದ ಬಿವೈ ರಾಘವೇಂದ್ರ ಕೇಂದ್ರದಲ್ಲಿ ಅಧಿಕಾರಕ್ಕೇರಲು ಶ್ರಮಿಸ್ತಾ ಇದ್ದಾರೆ. ಬಿವೈ ವಿಜಯೇಂದ್ರ ಎರಡನೇ ಬಾರಿಗೆ ಪಕ್ಷದ ಅಧ್ಯಕ್ಷನಾಗುವುದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತಹ ವಿರೋಧಿಗಳಿಗೆ ಯಡಿಯೂರಪ್ಪನ ಪೋಕ್ಸೋ ಕೇಸ್ ವರವಾಗಲಿದೆ. ಕೇಂದ್ರದಲ್ಲಿ ಸಚಿವ ಸ್ಥಾನ ಆಕಾಂಕ್ಷಿಯಾದಂತಹ ರಾಘವೇಂದ್ರ ಮೇಲೆ ತಂದೆಯ ಕೇಸ್ ಕಪ್ಪು ಚುಕ್ಕಿಯಾಗಿ ಪರಿಣಾಮವನ್ನ ಬೀರಲಿದೆ.
ಯಡಿಯೂರಪ್ಪನ POCSO ಕೇಸ್ ಮಕ್ಕಳ ಭವಿಷ್ಯದ ಮೇಲೆ ಕಪ್ಪು ಛಾಯೆಯಾಗಿ ಕಾಣಲಿದೆ. ಹೀಗಾಗಿ ವಿಜಯೇಂದ್ರ ಹಾಗೂ ರಾಘವೇಂದ್ರ ಪಕ್ಷದಲ್ಲಿ ಮೂಲೆ ಗುಂಪಾಗಲಿದ್ದಾರೆ. ತಂದೆ ಮಾಡಿದ ತಪ್ಪಿಗೆ ಏನೂ ತಪ್ಪು ಮಾಡದ ಮಕ್ಕಳು ಮಾತ್ರ ಶಿಕ್ಷೆ ಅನುಭವಿಸುವಂತಾಗಲಿದೆ. ದಕ್ಷಿಣ ಭಾರತದಲ್ಲಿ ಖಾತೆಯನ್ನ ತೆರೆಯದ ಬಿಜೆಪಿಗೆ ಇಬ್ಬರೂ ಸದಸ್ಯರ ಮೂಲಕ ವಿಧಾನಸಭಾ ಪ್ರವೇಶಕ್ಕೆ ದಾರಿ ಮಾಡಿಕೊಟ್ಟವರು ಯಡಿಯೂರಪ್ಪ. ವಿಧಾನಸಭೆಯ ಸಮಾಜವಾದಿ ಪರಿಸರದಲ್ಲಿ ಕಮಲ ಅರಳಲು ಕಾರಣವಾದಂತಹ BS Yediyurappa ಮುಂದೆ ಸಿಎಂ ಕೇಂದ್ರದಲ್ಲಿ ಪ್ರಮುಖ ಹುದ್ದೆಯಲ್ಲಿ ಕೆಲಸ ಮಾಡಿದವರು. ಹುಟ್ಟು ಹೋರಾಟಗಾರ, ಛಲ ಬಿಡದ ತ್ರಿವಿಕ್ರಮ ಬಹುಮತದ ಮೂಲಕ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಕಾರಣರಾದರು. ಇದೀಗ ರಾಜಕೀಯ ಸಂಧ್ಯಾಕಾಲದಲ್ಲಿರುವಂತಹ ಯಡಿಯೂರಪ್ಪ ಮಕ್ಕಳ ರಾಜಕೀಯ ಭವಿಷ್ಯಕ್ಕೆ ಮಾರಕವಾಗಿರೋದು ಕಾಕತಾಳೀಯ. ಒಟ್ಟಾರೆ ಕಮಲಪಾಳ್ಯದ ರಾಜಕೀಯ ಮುತ್ಸದ್ದಿಯ ರಾಜಕೀಯ ಭವಿಷ್ಯ ನೆಪಥ್ಯಕ್ಕೆ ಸರಿತಾ ಇರೋದು ಮಾತ್ರ ದುರಂತ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.